Welcome to Dehaamrutha YouTube channel. Please subscribe, like and share.
ಬನ್ನಿ ಫ್ರೆಂಡ್ಸ್, ಇವತ್ತು ಡಬಲ್ ಲೇಯರ್ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆಫೀಸ್ಗೆ, ಸ್ಕೂಲ್ಗೆ, ಅವಸರಕ್ಕೆ, ಅರ್ಜೆಂಟ್ಗೆ ಯಾವ ರೀತಿ ನಾವು ಒಂದೇ ಸಾರಿ ಎರಡು ಚಪಾತಿನ ಲಟ್ಟಿಸ್ಕೊಂಡು ಒಂದೇ ಸಾರಿ ಎರಡು ಚಪಾತಿನ ನಾವು ಯಾವ ರೀತಿ ಕಾಯಿಸ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಎರಡು ಉಳ್ಳೆ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಎರಡು ಉಳ್ಳೆ ಮೇಲೆ ಸ್ವಲ್ಪ ಏನು ಹಚ್ಚಬೇಕು, ಸ್ವಲ್ಪ ಎಣ್ಣೆಯನ್ನು ಸವರ್ಬಿಟ್ಟು ಅದರ ಮೇಲೆ ಮತ್ತೆ ಒಣ ಹಿಟ್ಟನ್ನು ಹಾಕಿಬಿಟ್ಟು ಅದ್ರ ಒಂದರ ಮೇಲೆ ಒಂದು ಇಟ್ಬಿಟ್ಟು ಅದನ್ನು ಲಟ್ಟಿಸಿದರೆ ನಮಗೆ ಡಬಲ್ ಲೇಯರ್ ಚಪಾತಿ ಬಂದುಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ನಾಲ್ಕರಿಂದ ಐದು ಈ ರೀತಿ ಚಪಾತಿನ ಉಳ್ಳೆಗಳನ್ನ ಮಾಡಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೋಡಿ ಈ ರೀತಿ ಎಣ್ಣೆಯನ್ನು ಹಚ್ಚಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಬಿಟ್ಟು ಮೇಲೆ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿ ಆನಂತರ ನೋಡಿ ಒಂದರ ಮೇಲೆ ಒಂದು ಹಾಕಿಬಿಟ್ಟು ನೀಟಾಗಿ ಹಿಟ್ಟನ್ನು ಸ್ವಲ್ಪ ಹರಡಿ ಹರಡಿದ ತಕ್ಷಣ ಒಂದರ ಮೇಲೆ ಒಂದು ಇಟ್ಬಿಟ್ಟು ಒಂದೇ ಸರಿಗೆ ಎರಡು ಚಪಾತಿನ ನಾವು ಒಟ್ಟಿಗೆ ಲಟ್ಟಿಸ್ಕೊಂಡ್ರೆ ನಮಗೆ ತುಂಬ ಟೈಮ್ ಸೇವ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಅದು ಬಿಸಿ ಮಾಡುವಾಗ ಹಂಚಿನ ಮೇಲೇ ಸಪ್ರೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ನೀಟಾಗಿ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ರೆ ಡಬಲ್ ಲೇಯರ್ ಚಪಾತಿ ನಮಗೆ ಕ್ವಿಕ್ಕಾಗಿ ಬೇಗ ರೆಡಿಯಾಗುತ್ತೆ. ಅಷ್ಟೇ ಅಲ್ಲದೆ ಈ ಚಪಾತಿ ತುಂಬ ತೆಳುವಾಗಿ ಸ್ಮೂತಾಗಿ ಬರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ಬಾಕ್ಸಿಗೆ ಕಟ್ಟಲಿಕ್ಕೆ ದಪ್ಪ ದಪ್ಪ ಚಪಾತಿಗಿಂತ ಈ ರೀತಿ ತೆಳುವಾದ ಚಪಾತಿಗೆ ಸ್ವಲ್ಪ ತುಪ್ಪ ಹಾಕಿ ಕಟ್ಟಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ಕೊಂಡು ಬರ್ತಾರೆ. ದಪ್ಪ ಆಗದೇ ಇರೋ ಕಾರಣ ಇದು ತುಂಬ ಅಗೆಯೋ ಅವಶ್ಯಕತೆಯೂ ಇರೋಲ್ಲ. ಒಂದು ಸ್ವಲ್ಪ ಸಾಂಬಾರು ಅಥವಾ ಚಟ್ನಿ ಪಲ್ಯಗೆ ಇದು ಆರಾಮ್ಸೆ ಬೇಗ ಜೀರ್ಣ ಆಗುವಂಥ ಆಗುವಷ್ಟು ತೆಳುವಾಗಿ ನಾವು ಆರಾಮಾಗಿ ಉತ್ಕೋಬೋದು. ಟೈಮ್ ಕೂಡ ತುಂಬ ನಮಗೆ ಸೇವ್ ಆಗುತ್ತೆ. ನಾನು ಇದ್ರ ಜೊತೆಗೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಸೈಡ್ಸಿಗೆ ಬೆಂಡೆಕಾಯಿ ಮತ್ತು ಹಲಸಂದೆ ಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಜೊತೆಗೆ ಅದನ್ನು ಹಾಕಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆ ಪಲ್ಯ ಮಾಡೋದು ಯಾವ ರೀತಿ ಅಂತ ಹೇಳಿ ನೀವು ಈಸಿಯಾಗಿ ತಿಳ್ಕೊಬೋದು. ಆ ಪಲ್ಯ ನೋಡಿ, ಅದು ಬೆಂಡೆಕಾಯಿ ಪಲ್ಯ ಬಂದುಬಿಟ್ಟು ಹಸಿ ಪಚಡಿ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಲೈಟಾಗಿ ಅದನ್ನು ಹುರ್ಕೊಂಡ್ಬಿಟ್ಟು ಅದನ್ನು ಯಾವ ರೀತಿ ಹಸಿ ಪಚಡಿ ಮಾಡೋದು ಅಂತ ನೋಡೋಣ. ನೋಡಿ, ನಾನಿವಾಗ ಆಗಲೇ ಎಷ್ಟು ಫಾಸ್ಟಾಗಿ ಒಂದು ಹತ್ತು ಚಪಾತಿ ಆಗಿಬಿಡ್ತು ಫ್ರೆಂಡ್ಸ್. ಐದು ಚಪಾತಿ ಲಟ್ಟಿಸ್ಕೊಂಡೆ, ಹತ್ತು ಚಪಾತಿ ರೆಡಿ ಆಗಿಬಿಡ್ತು. ಮಕ್ಕಳಿಗೆ ಎರಡೆರಡು ಬಾಕ್ಸಿಗೆ ನಮಗೆ ಎರಡೆರಡು ತಿನ್ನಲಿಕ್ಕೆ ಸಮ ಆಗೋಯಿತು. ಈ ರೀತಿ ನೀಟಾಗಿ ಲಟ್ಟಿಸ್ಕೊಂಡ್ರೆ ಚಪಾತಿಗಳು ಬೇಗ ರೆಡಿಯಾಗಿ ಬಂದುಬಿಡುತ್ತೆ. ನೋಡಿ, ಇದನ್ನು ನಾನಿವಾಗ ತವಾ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಇದಾಯಿತು, ತವಾ ಮೇಲೆ ಹಾಕಿಬಿಟ್ಟು ಇದನ್ನು ನಾನಿವಾಗ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಮಾಡ್ತಿದ್ದಂಗೆ ಇದು ಏನಾಗ್ಬಿಡುತ್ತೆ, ಜಸ್ಟ್ ನಾವು ಆ ಚಮಚದಿಂದನೇ ನಾವು ಅದನ್ನು ಸಪ್ರೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಅದು ಚಮಚದಲ್ಲೇ ನಾವು ಅದನ್ನು ಸಪ್ರೇಟ್ ಮಾಡಿ ಎತ್ಕೊಂಡು ಬಿಡ್ಬೋದು. ಹಂಚಿನ ಮೇಲೇ ಸಪ್ರೇಟ್ ಮಾಡಿ ಎತ್ಕೊಂಡು ಬಿಟ್ವಿ ಅಂದರೆ ಆ ಇನ್ನೊಂದು ಲೇಯರ್ ಕೂಡ ನಾವು ಹಾಗೆ ಹಿಂದೆಯೇ ಕಾಸ್ಕೊಂಡು ಬಿಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿಬಿಟ್ಟು ಬಿಸಿ ಮಾಡ್ಕೋಬೋದು. ನೋಡಿ, ಯಾವ ರೀತಿ ನೀಟಾಗಿ ಸಪ್ರೇಟ್ ಆಗಿಬಿಡ್ತು ಚಪಾತಿ.
ಈ ರೀತಿ ಹಾಕಿದ ಮೇಲೆ ಅದೊಂದು ಭಾಗ ಇದೊಂದು ಭಾಗ ಒಂದು ಸ್ವಲ್ಪ ಹಂಚಿ ಬಿಸಿ ತವಾ ಮೇಲೆ ಹಿಂಗೆ ಹಾಕಿಬಿಟ್ರೆ ಚಪಾತಿ ರೆಡಿ ಫ್ರೆಂಡ್ಸ್. ನೋಡಿ, ತುಪ್ಪ ಹಾಕಿಬಿಟ್ಟು ಸರ್ವ್ ಮಾಡಿಬಿಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಅದೇ ರೀತಿ ನಾನು ಎಲ್ಲ ಐದು ಚಪಾತಿಯನ್ನು ಕಾಯಿಸ್ಕೊಂಡು ತಗೊಂಡ್ಬಿಟ್ಟೆ ಫ್ರೆಂಡ್ಸ್. ಬೆಂಡೆಕಾಯಿನ ಅತಿಯಾಗಿ ಬೇಯಿಸಿ ತಿನ್ನ ಬೇಯಿಸ್ಬೋದು. ಅತಿಯಾಗಿ ಅದನ್ನು ಫ್ರೈ ಮಾಡಿಬಿಟ್ಟು ಅಥವಾ ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಕಪ್ಪಾಗೋ ಥರ ಹುರಿದ್ಬಿಟ್ಟು ಆ ಬೆಂಡೆಕಾಯಿನ ಸೇವನೆ ಮಾಡೋದ್ರಿಂದ ಅದರಲ್ಲಿರೋ ಪೋಷಕಾಂಶಗಳು, ವಿಟಮಿನ್ಸ್ಗಳು ನಮಗೆ ಯಾವುದೂ ಕೂಡ ಸಿಗೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಬೆಂಡೆಕಾಯಿನ ಒಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಇಲ್ಲಾಂದರೆ ಲೈಟಾಗಿ ಬೇಯಿಸ್ಕೊಂಡು ಅದನ್ನು ಸೇವನೆ ಮಾಡಬೇಕು ಫ್ರೆಂಡ್ಸ್. ಈ ರೀತಿ ಚಪಾತಿ, ರೊಟ್ಟಿ, ಗಟ್ಟಿ ಪದಾರ್ಥಗಳ ಜೊತೆಗೆ ನಾವು ಹಸಿ ಪಚಡಿ, ಬೆಂಡೆಕಾಯಿಯ ಹಸಿ ಪಚಡಿಯ ಮಾಡಿಬಿಟ್ಟು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ಮಲಬದ್ಧತೆ ಕೂಡ ನಮಗೆ ನಿವಾರಣೆ ಆಗೋದಲ್ಲದೆ ನಮಗೆ ಇದರಿಂದ ತಿಂದಾಗ ನಮಗೆ ಟೈಟ್ ಮೋಷನ್ ಆಗೋದು ತುಂಬ ಕಡಿಮೆ ಆಗುತ್ತೆ. ಬೆಂಡೆಕಾಯಿಯ ಜೊತೆಗೆ ಆಮೇಲೆ ಹೆಸರುಬೇಳೆ ಈ ಥರದ ಸೈಡ್ ಸೈಡ್ಸ್ನ ಮಾಡಿಕೊಂಡು ಅದನ್ನು ಸೇವನೆ ಮಾಡೋದ್ರಿಂದ ಚಪಾತಿಯಿಂದ ನಮಗೆ ಆಗುವಂತಹ ಸೈಡ್ ಎಫೆಕ್ಟು, ಟೈಟ್ ಮೋಷನ್ನು ಇದೆಲ್ಲ ನಿವಾರಣೆ ಆಗಿಬಿಡುತ್ತೆ. ನೋಡಿ, ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿ ಹಾಗೂ ಟೊಮೊಟೊನ ನೀಟಾಗಿ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಅಗದಿ ಕಪ್ಪಾಗೋ ಥರನೂ ಹುರಿತಾ ಇಲ್ಲ. ಹೆಚ್ಚು ಕಡಿಮೆ ನಾನು ಬೆಂಡೆಕಾಯಿನ ಹುರಿದು ಮಾಡೋದು ತುಂಬ ಕಡಿಮೆ ಫ್ರೆಂಡ್ಸ್, ಬೇಯಿಸ್ಬಿಟ್ಟೆ ಮಾಡ್ಕೊಳ್ತೀನಿ. ಬಟ್ ಈ ಸರಿ ನಾನು ಸ್ವಲ್ಪ ಹುರಿದ್ಬಿಟ್ಟು ಮಾಡ್ತಾಯಿದ್ದೀನಿ, ಅವಸರ ಇದೆ ಅಂತ ಹೇಳಿ.
ಈ ರೀತಿ ಒಂದು ಸ್ವಲ್ಪ ಲೈಟಾಗಿ ಟೊಮೊಟೊ ಹಣ್ಣು ಮತ್ತು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಬೆಂಡೆಕಾಯಿನ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡ್ಬಿಡಿ. ಒಂದು ಮೀಡಿಯಮ್ ಗಾತ್ರದ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಇಲ್ಲ ನೀವು ಒಂದು ಎರಡರಿಂದ ಎರಡು ಮೂರು ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜಾಸ್ತಿ ಸ್ವಲ್ಪ ಹೆಚ್ಚಿದಂಥ ಚಿಕ್ಕಕ್ಕೆ ಹೆಚ್ಚಿದಂಥ ಈರುಳ್ಳಿ ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇವೆರಡು ಹುರಿದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರ್ಕೊಂಡ್ಬಿಡಿ. ಅವಾಗ ಏನಾಗುತ್ತೆ, ಹೋಳುಗಳಿಗೆಲ್ಲ ಒಂದು ಸ್ವಲ್ಪ ಉಪ್ಪು ಹತ್ಕೊಳ್ಳುತ್ತೆ. ಆನಂತರ ನೋಡಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ನಾನು ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಬೆಂಡೆಕಾಯಿ ಹೆಚ್ಕೊಂಡ್ರೆ ಜಾಸ್ತಿ ಈರುಳ್ಳಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂಥೇಳಿ ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಜೀರಿಗೆನ ಸ್ಕಿಪ್ ಮಾಡ್ಕೋಬೋದು. ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಕೈಯಲ್ಲೇ ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಅದಕ್ಕೆ ಇದನ್ನು ಪಚಡಿ ಅಂತ ಕರೆಯೋದು. ಕೈಯಲ್ಲೇ ನೀಟಾಗಿ ಇದನ್ನು ಕಲಿಸ್ಬಿಡಿ. ಈ ರೀತಿ ಸ್ವಲ್ಪ ಹಿಚಿಗೆ ಹಿಚಿಗೆ ಮೆತ್ತಗಾಗೋ ಥರ ನೀಟಾಗಿ ಕಲಿಸ್ಬಿಟ್ರೆ ಬೆಂಡೆಕಾಯಿ ಪಚಡಿ ಚಪಾತಿ ಜೊತೆ, ರೊಟ್ಟಿ ಜೊತೆ ಸವಿಯೋಕ್ಕೆ ಸಿದ್ಧ ಆಯಿತು ಫ್ರೆಂಡ್ಸ್. ದೋಸೆಗೂ ಕೂಡ ನೀವು ಇದನ್ನು ಮಾಡ್ಕೋಬೋದು. ದೋಸೆಗಾದರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡು ಸ್ವಲ್ಪ ಸ್ಮೂತಾಗಿ ಮಾಡಿಕೊಂಡ್ರೆ ದೋಸೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೆಂಡೆಕಾಯಿ ಪಚಡಿ ತಿನ್ನಲಿಕ್ಕೆ ಸಿದ್ಧ ಆಯಿತು. ನಿಮಗೆ ಬೇಕಾದ್ರೆ ಕೊತ್ತಂಬರಿ ಇದ್ದರೆ ಹಸಿ ಕೊತ್ತಂಬರಿನ ಹೆಚ್ಚಿ ಹಾಕ್ಕೋಬೋದು. ನಾನಿವಾಗ ಇವಾಗ ಒಣ ಹಸಿ ಕೊಬ್ಬರಿನ ಸ್ವಲ್ಪ ಮೇಲ್ಗಡೆ ತುರಿದು ಹಾಕ್ತಾಯಿದ್ದೀನಿ. ನೀವು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ತುರಿದು ಹಾಕಿದರೆ ಬೆಂಡೆಕಾಯಿ ಪಚಡಿ ತಿನ್ನಲಿಕ್ಕೆ ರೆಡಿ ಆಯಿತು ಫ್ರೆಂಡ್ಸ್. ನೆಕ್ಸ್ಟ್ ಬಂದುಬಿಟ್ಟು ಹಲಸಂದೆ ಕಾಳಿನ ಪಲ್ಯ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನು ಸಾಂಬಾರಿಗೋಸ್ಕರ ಹಲಸಂದೆ ಕಾಳನ್ನ ಬೇಯಿಸಿ ತಗೊಂಡಿದ್ದೆ. ಬೆಳಗ್ಗೆನೇ ಟಿಫನಿಗೆ ಪಲ್ಯ ಮಾಡಿಬಿಡೋಣ ಅಂತ ಹೇಳಿ ಮಾಡಿದೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಎರಡು ಟೇಬಲ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಜೀರಿಗೆ ಬೇಡ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀಟಾಗಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೊ, ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದು ತಗೊಂಡ್ಬಿಡಿ. ತಗೊಂಡಾದ್ಮೇಲೆ ಇದಕ್ಕೆ ಬೇಯಿಸಿದಂತಹ ಕಾಳುಗಳನ್ನು ಹಾಕಿ ಮಿಕ್ಸ್ ಮಾಡಿದರೆ, ಒಂದು ಸ್ವಲ್ಪ ಕುದಿಸಿದರೆ ಇದು ಹಲಸಂದೆ ಕಾಳು ಪಲ್ಯ ತಿನ್ನಲಿಕ್ಕೆ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಬೇಕಾದ್ರೆ ಗರಂ ಮಸಾಲ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲ ನಾನು ಸಾಂಬಾರು ಪುಡಿ ಇತ್ತು ಸಾಂಬಾರು ಪುಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಇದಕ್ಕೆ ಉಪ್ಪು, ಯಾಕಂದರೆ ನಾವು ಮೊದಲೇ ಕಾಳಿಗೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀವಲ್ವ, ಈ ಈರುಳ್ಳಿಗೆ ಹತ್ತಬೇಕಲ್ವ ಉಪ್ಪು, ಈರುಳ್ಳಿಗೆ ಹತ್ತೋಕ್ಕೋಸ್ಕರ ನಾವೇನು ಮಾಡ್ತೀವಿ, ಇನ್ನು ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿಬಿಟ್ರೆ ಈರುಳ್ಳಿಗೂ ಕೂಡ ಉಪ್ಪು ಹತ್ತಿ ಬಂದುಬಿಡುತ್ತೆ ಫ್ರೆಂಡ್ಸ್. ನಂತರ ನೋಡಿ, ಬೇಯಿಸಿದಂಥ ಹಲಸಂದಿ ಕಾಳನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಲಸಂದಿ ಕಾಳಾಗಲಿ, ಆಮೇಲೆ ಬಟ್ಟ ಇದು ಕಡಲೆಕಾಳು, ಹಲಸಂದಿ ಕಾಳು, ಆಮೇಲೆ ಬೇಳೆ ಪಲ್ಯ ಎಲ್ಲ ಇದೇ ರೀತಿ ಸಿಂಪಲಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಹಾಕಿದಂತಹ ಪಲ್ಯಗಳ ಸೇವನೆ, ಕಾಳುಗಳು ಮೊದಲೇ ಸ್ವಲ್ಪ ಗ್ಯಾಸ್ ಐಟ್ ಗ್ಯಾಸ್ ಆಗಿಬಿಡುತ್ತೆ. ಆ ಕಾರಣಕ್ಕೆ ಅದಕ್ಕೆ ಮಸಾಲೆ ಹಾಕಿದರೆ ನಮಗೆ ಇನ್ನೂ ಗ್ಯಾಸ್ ಆಗೋ ಸಂಭವಗಳು ತುಂಬ ಇರುತ್ತೆ. ಈ ರೀತಿ ಸ ಸಿಂಪಲಾಗಿ ಮಾಡ್ಕೊಂಡ್ಬಿಟ್ರೆ ನಮಗೆ ಕಾಳುಗಳಿಂದ ಗ್ಯಾಸ್ ಆಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ನೋಡಿ, ಎರಡು ಥರದ ಪಲ್ಯ ಚಪಾತಿ ನಮಗೆ ನಮ್ಮ ಮನೆಗೆ ಇವತ್ತು ಟಿಫನ್ಗೆ ರೆಡಿ ಆಯಿತು ಫ್ರೆಂಡ್ಸ್.
ವಿಡಿಯೋ ಇಷ್ಟವಾದಲ್ಲಿ please like, share and subscribe. Don't forget to press bell icon.